ಇದೇ ಟೋಕಿಯೋ ನಗರದ ಅತ್ಯಂತ ದೊಡ್ಡ ಜಾತ್ರೆ. ಹಲೋ, ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂಡ್ಬಿಟ್ಟು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಬಂದಿರೋದು ಟೋಕಿಯೋ ನಗರಕ್ಕೆ. ಮೇ ತಿಂಗಳು ಬಂತು ಅಂದರೆ ಸಾಕು, ಟೋಕಿಯೋ ನಗರ ಒಂದು ಮದುಮಗಳ ಥರ ಸಜ್ಜಾಗಿ ನಿಂತ್ಕೊಂಡ್ಬಿಟ್ಟಿರತ್ತೆ. ಫುಲ್ ಬ್ಯೂಟಿಫುಲ್ ಆಗಿ ಅಲಂಕಾರ ಮಾಡ್ಕೊಂಡ್ಬಿಟ್ಟು ಅಮೇಝಿಂಗ್ ವೈಬ್ಸ್ ಇರುತ್ತೆ ಮಾತ್ರ. ಯಾಕಪ್ಪ ಅಂತ ಕೇಳ್ತೀರಾ? ಯಾಕೆಂದರೆ ಮೇ ತಿಂಗಳಲ್ಲಿ ಟೋಕಿಯೋ ನಗರದ ಅತ್ಯಂತ ದೊಡ್ಡ ಜಾತ್ರೆ ಅಂದರೆ ಸಾಂಜಾ ಮಾತ್ಸುರಿ ನಡೆಯುತ್ತೆ. ಸೊ ಹಾಗಾಗಿ ಫುಲ್ ಎಲ್ಲ ಕಡೆಯಿಂದ ವೈಬ್ಸು ಖರಾಬಾಗಿರೋ ಬ್ಯೂಟಿಫುಲ್ ವೈಬ್ಸ್ ಇರುತ್ತೆ ಮಾತ್ರ. ಸೂಪರ್ ಅಂದರೆ ಸೂಪರು. ಸೊ ಇವತ್ತು ನಾನು ಬಂದಿದ್ದೀನಿ ಅಸಕುಸ ಏರಿಯಾಗೆ ಸಾಂಜಾ ಮಾತ್ಸುರಿನ ಎಕ್ಸ್ಪ್ಲೋರ್ ಮಾಡಲಿಕ್ಕೆ. ಎಲ್ಲ ಕಡೆ ಜನ ಅಂದರೆ ಜನ ತುಂಬಿಕೊಂಡವ್ರೆ. ಈ ಜನರ ಮಧ್ಯದಲ್ಲಿ ಹೋಗಿ ತಿರುಗಾಡ್ಕೊಂಡು ಸಾಂಜಾ ಮಾತ್ಸುರಿನ ಎಂಜಾಯ್ ಮಾಡೋಣ ಬನ್ನಿ. ಇಲ್ಲಂತೂ ನೋಡಪ್ಪ ಹೆಂಗೆ ಫುಲ್ಲು ಎಲ್ಲ ಕಡೆ ಮಿಂಚಿಂಗ್ ಮಿಂಚಿಂಗ್ ಲೈಟ್ಸ್ ಎಲ್ಲ ಹಾಕ್ಬಿಟ್ಟವ್ರೆ. ಸಕ್ಕದಾಗಿ ಎಲ್ಲರೂ ಹಬ್ಬದ ಡ್ರೆಸ್ಸಲ್ಲಿ ಬಂದಿದ್ದಾರೆ. ಇದೇನು ಕಾಣಿಸ್ತಾ ಇದೆಯಲ್ಲ ಹೆಣ್ಮಕ್ಳು ಹಾಕ್ಕೊಂಡಿರೋದು, ಇದನ್ನ ಜಪಾನೀಸಲ್ಲಿ ಯುಕಾತ ಅಂತಾರೆ. ಸೊ ಹಬ್ಬ ಹರಿದಿನಗಳಿಗೆ ಈ ಥರ ಡ್ರೆಸ್ ಹಾಕೊಂಡು ಹೋಗ್ತಾ ಇರ್ತಾರೆ. ಸೊ ಸಕ್ಕದಾಗಿ ಎಲ್ಲರೂ ಬಂದ್ಬಿಟ್ಟು ಎಂಜಾಯ್ ಮಾಡ್ತವ್ರ ಗುರು. ಇಲ್ಲಂತೂ ಫುಲ್ ವೈಲ್ಡ್ ಆಗಿದೆ. ಜಾಪನೀಸ್ ಅವರು ಇಷ್ಟು ವೈಲ್ಡ್ ಆಗಿರ್ತಾರೆ ಅಂತ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇರೋದು. ಬನ್ನಿ ಹೋಗ್ತಾ ಇರೋಣ ಹಂಗೆ. ಅಸಕುಸದ ಫೇಮಸ್ ನಕಮಿಸೆ ಸ್ಟ್ರೀಟು. ನಾನು ಅಸಕುಸ ವ್ಲಾಗ್ ಏನಾದ್ರು ನೋಡಿದ್ರೆ ನಾನು ವೀಕ್ ಡೇ ಬಂದಿದ್ದೆ, ಸೊ ಖಾಲಿ ಇತ್ತು ಸ್ಟ್ರೀಟು, ನಡಿಯೋಕ್ಕಾಗ್ತಾ ಇತ್ತು. ಬಟ್ ಇವತ್ತು ನೋಡಿ ಜಾತ್ರೆ ಪ್ಲಸ್ ವೀಕೆಂಡು, ಜನ ತುಂಬ್ಕೊಂಡ್ಬಿಟ್ಟವ್ರೆ. ಎಲ್ಲಿ ನೋಡಿದ್ರಲ್ಲಿ ಜನ, ಕಾಲಿಡೋಕ್ಕೆ ಆಗ್ತಾ ಇಲ್ಲ, ಹೋಗೋಕ್ಕೆ ಆಗಲ್ಲ ಗುರು ಮುಂದೆ, ಅಷ್ಟು ಜನ ನಡೀತಾ ಇರ್ತಾರೆ. ಇಲ್ಲಂತೂ ಸೂಪರ್ ಆಗಿರುತ್ತೆ ವೈಬ್ಸು. ಓ ಸೂಪರು. ಮತ್ತೆ ಮೂರು ಜನ ಹುಡುಗಿರು ಕ್ಯೂಟಾಗಿ ಯುಕತ ಹಾಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಹೆಣ್ಮಕ್ಳು ಸೀರೆ ಹಾಕೊಂಡ್ರೆ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾರೋ ಅದೇ ಥರ ಜಾಪನೀಸ್ ಹುಡುಗಿರು ಕೂಡ ಯುಕತ ಹಾಕೊಂಡ್ರೆ ಅಷ್ಟೇ ಲಕ್ಷಣವಾಗಿ ಕಾಣಿಸ್ತಾರೆ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕೇಳಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಹಿಂದೆ ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಮಿಕೋಶಿ ಅಂತ ಕರೀತಾರೆ. ಸೊ ಇದು ಒಂಥರ ನಮ್ಮೂರಲ್ಲಿ ಜಾತ್ರೆಗೆ ತೇರು ಎಳಿತಾರಲ್ಲ ಆ ಥರ. ಬಟ್ ಡಿಫ್ರೆನ್ಸ್ ಏನಪ್ಪ ಅಂತ ಹೇಳಿದ್ರೆ ಪ್ರತಿಯೊಂದೊಂದೊಂದು ಗ್ರೂಪ್ಗೂ ಒಂದೊಂದು ಥರ ತೇರಿರುತ್ತೆ. ಸೊ ಅದನ್ನ ಎಳ್ಕೊಂಡು ಹೋಗ್ತಾ ಇದ್ರೆ ಒಂದು ಸಂಭ್ರಮ, ಒಂದು ಮ್ಯಾಡ್ನೆಸ್ ಇರುತ್ತೆ ಗುರು, ಕೇಳೋಕ್ಕೆ ಹೋಗ್ಬೇಡಿ. ಇನ್ನೇನು ಸ್ಟಾರ್ಟ್ ಆಗೋದೈತೆ, ಸ್ಟಾರ್ಟ್ ಆದ್ಮೇಲೆ ತೋರಿಸ್ತೀನಿ. ಮ್ಯಾಡ್ನೆಸ್ ಒಂದು ನೆಕ್ಸ್ಟ್ ಲೆವೆಲ್ಗಿರುತ್ತೆ ಗುರು ಇದಂತೂ. ನಮ್ಮಲ್ಲಿ ತೇರು ಎಳಿಬೇಕಾದ್ರೆ ಏನು ಉತ್ಸಾಹ ಇರುತ್ತಲ್ಲ, ಸೇಮ್ ಟು ಸೇಮ್ ಉತ್ಸಾಹ ಇಲ್ಲೂ ಇರುತ್ತೆ. ಬನ್ನಿ ಚೆಕ್ಔಟ್ ಮಾಡೋಣ.
ನೋಡಿ, ಎತ್ಕೊಂಡು ಕುಣಿತಾವ್ರೆ ಶೋಲ್ಡರ್ ಮೇಲೆ ಇಟ್ಕೊಂಡ್ಬಿಟ್ಟು. ನಮ್ಮಲ್ಲಿ ತೇರು ಎಳಿಬೇಕಾದ್ರೆ ಏನು ಉತ್ಸಾಹ ಇರುತ್ತಲ್ಲ, ಸೇಮ್ ಟು ಸೇಮ್ ಉತ್ಸಾಹ ಕಾಣಿಸ್ತಾ ಇದೆ ನಿಮಗೆ. ಇದು ಸ್ವಲ್ಪ ಚಿಕ್ಕದಷ್ಟೇ, ಬಟ್ ಇನ್ನೂ ದೊಡ್ಡ ತೋರಿಸ್ತಾ ಇರ್ತೀನಿ, ಬರ್ತಾ ಇರಿ ನನ್ನ ಜೊತೆ. ಕಾಲಿಡಕ್ಕೂ ಜಾಗ ಇಲ್ಲ ಗುರು, ಎಲ್ಲಿ ನೋಡೋದ್ರಲ್ಲಿ ಜನ ಕಿಕ್ಕಿರ್ ತುಂಬ್ಕೊಂಡಿದ್ದಾರೆ. ಅದು ಏರ್ಕೊಂಡು ಮಿಕೋಶಿನ ಎತ್ಕೊಂಡು ಹೋಗ್ತಾ ಇರ್ತಾರಲ್ಲ, ಆ ಟೈಮಲ್ಲಂತೂ ಜನನ ಕೇಳಕ್ಕೆ ಹೋಗ್ಬಿಡಿ, ಎಲ್ಲರ ಕೈಲೂ ಕ್ಯಾಮ್ರಾ ಇರುತ್ತೆ. ಅಮೇಸಿಂಗ್ ವೈಬ್ಸ್ ಇದೆ ಅಂದರೆ ಎಲ್ಲ ಕಡೆ ಈ ಸಿಟಿ ಪೂರ್ತಿ ಸಿಂಗಾರ ಮಾಡ್ಕೊಂಡು ನಿಂತಿರೋ ಥರ ಇದೆ. ಆ ಲ್ಯಾಂಟನ್ಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದಾವೆ ಅಂತ ಹೇಳಿದ್ರೆ, ಅರೆ ನನಗೆ ಈ ಸ್ಟ್ರೀಟ್ಗಳನ್ನ ಎರಡು ಮೂರು ಸ್ಟ್ರೀಟ್ಗಳನ್ನ ಬಿಟ್ಟು ಆಚೆ ಈಚೆ ಹೋಗೋಕೆ ಮನ್ಸಾಗ್ತಾ ಇಲ್ಲ. ಜನ ಅಂದ್ರೆ ಜನ ಎಲ್ಲ ಕಡೆ. ಆಮೇಲೆ ಎಲ್ಲ ಕಡೆ ಏನೋ ಅಂದರೂ ಒಂದು ಚಿಕ್ಕ ಪುಟ್ಟ ಏನಾದರೂ ಮಾಡ್ತವ್ರೆ. ಆಮೇಲೆ ಎಲ್ಲ ಕಡೆ ಸಿಂಗಾರ ಮಾಡಿ ಇಟ್ಟಿದ್ದಾರೆ. ಅಮೇಝಿಂಗ್ ವೈಬ್ಸ್. ನಾನಂತೂ ಫುಲ್ ಆನ್ ಫುಲ್ ಲೈಕ್ ಕೊಡ್ತೀನಿ. ಒಂದ್ ವೇಳೆ ನೀವು ಟೋಕಿಯೋ ಅಲ್ಲಿ ಮೇ ತಿಂಗಳಲ್ಲಿದ್ದರೆ ಖಂಡಿತವಾಗ್ಲೂ ಸಾಂಜಾ ಮತ್ಸುರಿನ ನಿಮ್ಮ ಐಟನರಿಗೆ ಹಾಕ್ಕೊಳ್ಳಿ. ನೋಡಿ, ಫುಲ್ ರಸ್ತೆನ ಬ್ಲಾಕ್ ಮಾಡಿಬಿಟ್ಟವ್ರೆ. ಇದೊಂದು ದೊಡ್ಡ ಮೇನ್ ರೋಡ್ ಕಾಣಿಸ್ತಾ ಇದೆಯಾ? ನಾಲ್ಕು ಲೇನ್ ಮೇನ್ ರೋಡ್ನ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಫೆಸ್ಟಿವಲ್ಗೋಸ್ಕರ ಅಂತ. ಆಯಿತಾ? ಅಲ್ಲಿ ನೋಡಿ, ಫುಲ್ ಎಲ್ಲ ಕಡೆಯಿಂದ ಸೆಕ್ಯೂರಿಟಿ. ಇಷ್ಟು ಸೆಕ್ಯೂರಿಟಿ ನಾನು ಲೈಫಲ್ಲೇ ನೋಡಿರಲಿಲ್ಲ ಟೋಕಿಯೋ ಸಿಟಿಲಿ. ತುಂಬಾ ಇದೆ ಗುರು ಸೆಕ್ಯೂರಿಟಿ ಇಲ್ಲಂತೂ. ಆಯಿತಾ? ಎಲ್ಲ ಕಡೆ ಪೊಲೀಸ್ ವ್ಯಾನ್ಸು, ಸೈರನ್ಸು ಎಲ್ಲ ನಿಂತ್ಕೊಂಡಿದ್ದಾವೆ. ಆಯಿತಾ? ಫುಲ್ ಬ್ಲಾಕ್ ಮಾಡಿಬಿಟ್ಟು ಹಬ್ಬ ಮಾಡ್ತವ್ರೆ. ಇಲ್ಲಿ ನೋಡಿ, ಇಲ್ಲೊಂದು ಮಿಕೋಶಿ ಇಟ್ಟವ್ರೆ. ಎಲ್ಲಿ ನೋಡೋದ್ರಲ್ಲಿ ಕಾಣಿಸ್ತಾನೆ ಆಯ್ತು ಗುರು ಮಿಕೋಶಿ ಅಂದರೆ ಮಿಕೋಶಿ. ಎಲ್ಲ ಕಡೆ ಇದೇ ಥರ ಫುಲ್ಲು ಬ್ಯೂಟಿಫುಲ್ ಆಗಿ ಇಟ್ಬಿಟ್ಟವ್ರೆ, ಅಮೇಝಿಂಗ್ ಆಗಿ. ಇಲ್ಲಿ ನೋಡಿ, ಎಲ್ಲ ಕಡೆ ಜನ ತುಂಬ್ಕೊಂಡವ್ರೆ, ಕಾಲಿಡಕ್ಕೆ ಕೂಡ ಜಾಗ ಇಲ್ಲ. ಯೂಶ್ವಲ್ ಆಗಿ ಇಷ್ಟು ಫುಲ್ ಇರೋದೇ ಇಲ್ಲ, ಬಟ್ ಈ ಟೈಮ್ ನೋಡಿ ಹೆಂಗಿದೆ ಅಂತ ಎಲ್ಲ ಕಡೆ ಜನ ತುಂಬ್ಕೊಂಡವ್ರೆ. ಒಳ್ಳೆ ಮ್ಯೂಸಿಕ್ಕು, ಅಮೇಝಿಂಗ್ ಆಗಿದೆ ಗುರು ವೈಬ್ಸು, ಸೂಪರ್. ನನಗಂತೂ ಸಕ್ಕತ್ ಇಷ್ಟ ಆಗ್ತೈತೆ. ಬನ್ನಿ ಹೋಗ್ತಾ ಇರೋಣ ಮುಂದೆ. ಜಾತ್ರೆ ಏನಿದೆಯಲ್ಲ ನಡೀತಾ ಇರೋದು ಈ ದೇವಸ್ಥಾನಕ್ಕೆ. ಸೊ ಈ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಸೆನ್ಸೋಜಿ ಟೆಂಪಲ್ ಅಂತ. ಟೋಕಿಯೋನ ಒನ್ ಆಫ್ the largest ಮತ್ತು one of the oldest temple ಬಂದ್ಬಿಟ್ಟು ಸೆನ್ಸೋಜಿ ಟೆಂಪಲ್ಲು. ಇದ್ರದ್ದು ಆಲ್ಮೋಸ್ಟ್ ನೂರಾರು ವರ್ಷಗಳ ಹಿಸ್ಟ್ರಿ ಇದೆ ಇದ್ರದ್ದು. ಸೊ ನನಗೂ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಬುದ್ಧಿಸ್ಟ್ ದೇವಸ್ಥಾನ ಇದು. ಈ ಸೆನ್ಸೋಜಿ ಟೆಂಪಲ್ಗೋಸ್ಕರ ಪ್ರತಿ ವರ್ಷಕ್ಕೊಂದ್ಸತಿ ಈ ಸಾಂಜಾ ಮಾತ್ಸುರಿ ನಡೆಯುತ್ತೆ. ಆಗ್ತಿದ್ದಂಗೆ ಇಲ್ಲಿ ನಿಮ್ಗೆ ಏನು ಕಾಣ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಫಾರ್ಚೂನು ಅಥವಾ ಭವಿಷ್ಯ. ಸೊ ಭವಿಷ್ಯ ನೋಡೋಕೆ ಎಷ್ಟೊಂದು ಜನ ಕಾತ್ರದಿಂದ ಅವರ ಡಬ್ಬಿಗಳನ್ನ ಅಳ್ಳಾಡಿಸ್ತವ್ರೆ. ಅಳ್ಳಾಡ್ಸ್ ಅಳ್ಳಾಡ್ಸ್ ಅಳ್ಳಾಡ್ಸು ಅನ್ಕೊಂಡ್ಬಿಟ್ಟು. ಸೊ ಅಳ್ಳಾಡ್ಸಿ ಅಳ್ಳಾಡ್ಸಿ ತೆಗಿತಾರೆ. ತೆಗೆದ್ಬಿಟ್ಟು ಬೇಕಾಗಿರೋದು ಬಂತು ಅಂದರೆ ಒಯ್ತಾರೆ ಮನೆಗೆ, ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟವ್ರು ನೋಡಿ, only if you drew a bad fortune please tie it here ಅಂತ ಇಲ್ಲಿ ಕಟ್ಬಿಟ್ಟು ದೇವ್ರಿಗೆ ಆ ಬ್ಯಾಡ್ ಫಾರ್ಚೂನ್ನ ಕೊಟ್ಬಿಟ್ಟು ಹೋಗ್ತಾ ಇರೋದಷ್ಟೇ. ಸೊ ಅದು ಬಂದ್ಬಿಟ್ಟು ಜಪಾನ್ನಲ್ಲಿ ಭವಿಷ್ಯ ಹೇಳುವಂಥ ಅಥವಾ ಭವಿಷ್ಯ ತಿಳ್ಕೊಳ್ಳುವಂಥ ಸಿಸ್ಟಮ್ಮು. ಸೊ ಇವಾಗ ದೇವಸ್ಥಾನದ ಒಳಗೆ ಎಂಟ್ರಿ ಹೋಗೋಣ ಬನ್ನಿ.
ದೇವಸ್ಥಾನ ಎಂಟ್ರಾಗ್ತಿದ್ದಂಗೆ ಇಲ್ಲಿ ನೋಡಿ ಊದ್ಬತ್ತಿ ಹಚ್ಚಿ ಮತ್ತೆ ಇದು ತಗೊಳ್ಳೋದು ಆಯ್ತಾ. ಸೊ ಈ ಥರ ಅಗರಬತ್ತಿನ ಹಚ್ಬಿಟ್ಟು ಜನ ಅವರ ಸ್ಮೋಕ್ನ ತಗೊತಾ ಇರ್ತಾರೆ, ಒಳ್ಳೇದಾಗ್ಲಿ ಅಂತ ಇನ್ಸೆನ್ಸ್ನ. ಸೊ ಬೆಂಕಿ ಹಚ್ಚಿದ್ದಾರೆ ನೋಡಿ ಇಲ್ಲಿ, ಊದ್ಬತ್ತಿ ಎಷ್ಟೊಂದಿದೆ, ಜನ ಹಚ್ತಾನೂ ಇದ್ದಾರೆ ಎಷ್ಟೊಂದು ಜನ. ಸೊ ಇದು ಬಂದ್ಬಿಟ್ಟು ಜಪಾನಲ್ಲಿ ಸಿಸ್ಟಮ್ಮು. ನಡೀರಿ ಹೋಗೋಣ ದೇವಸ್ಥಾನದ ಒಳಗೆ. ಇಲ್ಲಿ ನಿಮ್ಗೇನು ಕಾಣ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ದೇವರ ಹುಂಡಿ ಈ ಥರ ಇರುತ್ತೆ. ಸೊ ಬನ್ನಿ ನೋಡಿ, ದೇವಸ್ಥಾನದ ಒಳಗೂ ಜನ ಪರವಾಗಿಲ್ಲ, ಕಡಿಮೆನೇ ಇದ್ದಾರೆ, ಅಷ್ಟೊಂದೇನಿಲ್ಲ. ಅಲ್ಲಿ ಹಿಂದೆ ಏನಿದಾರಲ್ಲ ಅವ್ರು ಬಂದ್ಬಿಟ್ಟು ಬುದ್ಧ ದೇವರು. ಸೊ ಆ ಥರ ಇದೆ ಸಿಸ್ಟಮ್ಮು. ಸೊ ಇಲ್ಲೊಂದು ಬಂತು ನೋಡಿ ಮಿಕೋಶಿ ಮೆರವಣಿಗೆ ಕಾಣಿಸ್ತಾ ಇದೆಯಾ? ಮುಂದ್ಗಡೆ ಬ್ಯಾಂಡ್ ಬಾರಿಸ್ಕೊಂಡು ಹೋಗ್ತಾ ಇದ್ದವ್ರೆ. ಇವ್ರು ಬಂದ್ಬಿಟ್ಟು ಎಲ್ಲೋ ಡ್ರೆಸ್ ಅಲ್ಲಿ ಅವ್ರೆ. ಈ ತರ ಫುಲ್ಲು ಕಾಣಿಸ್ತಾ ಇದೆಯಾ? ಅಮೇಜಿಂಗ್ ಆಗಿದೆ ನೋಡಿ ಮ್ಯೂಸಿಕ್. ಇವರೆಲ್ಲ ಮಿಕೋಶಿ ಹೊತ್ಕೊಂಡು ಹೋಗೋಕಿರೋರು ಆಯ್ತಾ. ಫುಲ್ ಒಂದು ಗ್ರೂಪ್ ಇರುತ್ತೆ ಈ ತರ. ಅಲ್ಲಿ ಹಿಂದ್ಗಡೆ ಬಂತು ನೋಡಿ ಮಿಕೋಶಿ. ಯಪ್ಪ ಹೋಯ್ತು ಇವಾಗ ಮಿಕೋಶಿ ಪಾಸ್ ಆಯ್ತು. ಏನ್ ಗುರು ಕ್ರೇಜು, ಸಕ್ಕದಾಗಿರೋದು ಮಾತ್ರ. ಫುಲ್ ಜನ ಎಂಜಾಯ್ ಮಾಡ್ಕೊಂಡ್ಬಿಟ್ಟು ಫುಲ್ ಹಬ್ಬ ಥರ ಸೆಲೆಬ್ರೇಟ್ ಮಾಡ್ತಾರೆ. ಅಮೇಝಿಂಗ್ ಆಗಿರೋದು ಗುರು ಫೀಲಿಂಗ್ಸ್ ಮಾತ್ರ, ಫುಲ್ ಎಂಜಾಯ್. ಇದು ಆಲ್ಮೋಸ್ಟ್ ನಾಲ್ಕು ವರ್ಷ ಆದಮೇಲೆ ಫಸ್ಟ್ ಟೈಮ್ ಮಾಡ್ತಿರುವಂಥ ಸೆಲೆಬ್ರೇಷನ್ನು. ಯಾಕೆಂದರೆ ಕೋವಿಡ್ ಟೈಮ್ ಬಂದ್ಬಿಟ್ಟು ಎಲ್ಲ ನಿಲ್ಲಿಸ್ಬಿಟ್ಟಿದ್ರು. ಸೊ ಇವಾಗ ರೀಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ಇಷ್ಟು ವೈಬ್ಸು, ಇಷ್ಟು ಹ್ಯಾಪಿನೆಸ್ಸು, ಆಮೇಲೆ ಇಷ್ಟು ಕ್ರೇಜಿನೆಸ್ಸು ಈ ಪರ್ಟಿಕ್ಯುಲರ್ ಜಾತ್ರೆಯಲ್ಲಿದೆ.
Japanese ಜನರು ಶಾಂತಿ ಪ್ರಿಯರು ಅನ್ಕೊಂಡಿದ್ದೆ, ಇಲ್ಲಿ ನೋಡಿ ಫುಲ್ಲು ವೈಲ್ಡ್ ಜಾಪನೀಸ್ ನಿಮಗೆ ಕಾಣಿಸ್ತಾರೆ. ಫುಲ್ ಒಂಥರ ಏನಂತಾರೆ ಅದಕ್ಕೆ different face of Japanese people ಅಂತ ನೀವು ಅನ್ಕೋಬಹುದು ಈ ಫೆಸ್ಟಿವಲಲ್ಲಿ ಮಾತ್ರ. ಸಖತ್ತಾಗಿದೆ ಗುರು, ನನಗಂತೂ ಫುಲ್ ಇಷ್ಟ ಆಗ್ತಾ ಇದೆ ವೈಬ್ಸು. ಇನ್ನು ಏನೇನು ಕಾಣಿಸುತ್ತೋ ಯಾರಿಗ್ ಗೊತ್ತು, ಹೋಗ್ತಾ ಇರೋಣ ನಡೀರಿ. ಇಲ್ಲೇನಿದೆಯಲ್ಲ ಇದು ಇದು ಬಂದ್ಬಿಟ್ಟು ಅಸಕುಸ ಪಕ್ಕದಲ್ಲಿರುವಂಥ ಶಾಪಿಂಗ್ ಸ್ಟ್ರೀಟು. ನೋಡಿ ಹೆಂಗೆ ಸಜ್ಜು ಮಾಡಿಬಿಟ್ಟಿದ್ದಾರೆ, ಎಲ್ಲ ಕಡೆ ಮೇಲ್ಗಡೆ ಲ್ಯಾಂಟನ್ಸ್ ಹಾಕಿದ್ದಾರೆ, ಆಮೇಲೆ ಆರ್ಟಿಫಿಷಿಯಲ್ ಫ್ಲವರ್ಸ್ಗಳು ಹಾಕಿದ್ದಾರೆ, ಜನ ತುಂಬ್ಕೊಂಡಿದ್ದಾರೆ, ಫುಲ್ ಲೈಟಿಂಗ್ಸ್ ಪೂರ್ತಿ ಸಖತ್ತಾಗಿ ಡೆಕೋರೇಟ್ ಮಾಡಿ ಬಿಸಾಕ್ಬಿಟ್ಟವ್ರು ಗುರು, ಅಮೇಝಿಂಗ್ ಆಗಿದೆ. ಎಷ್ಟೊಂದು ಈ ಥರ ಚಿಕ್ಕ ಚಿಕ್ಕ ಪಾಪಪ್ ಸ್ಟಾಲ್ಗಳೆಲ್ಲ ಕಾಣಿಸ್ತಾ ಇದ್ದಾವೆ, ಇಲ್ಲೇನೋ ಮಾನ್ ಮಾರ್ತಾ ಇದ್ದಾರೆ. ಸೊ ಈ ಥರ ಊಟಕ್ಕೆ ನೋಟಕ್ಕೆ ಏನೂ ಕಡಿಮೆ ಇಲ್ಲ, ಅಮೇಝಿಂಗ್ ಆಗಿದೆ. ಇಲ್ಲಿ ಬಂದರೆ ಇದು ಮಾತ್ರ ನಿಮ್ಗೆ japan ಅಂತ ಅನ್ಸಲ್ಲ, ಏನೋ ಒಂಥರ ಡಿಫ್ರೆಂಟ್ ವೈಬ್ ಇದೆ. ಆಲ್ಮೋಸ್ಟ್ ಇಂಡಿಯಾ ಥರ ವೈಬ್ ನಿಮ್ಗೆ ಕಾಣಿಸುತ್ತೆ. ಇಂಡಿಯಾಲ್ ಜಾತ್ರೆ ವೈಬ್ ಏನಿದೆಯಲ್ಲ ಆ ಥರ ಇದೆ. ನಾನಂತೂ ಫುಲ್ ಫ್ಯಾನ್ ಆಗ್ಬಿಟ್ಟೆ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಒಂಥರ ಏನೋ ಒಂಥರ ಅದಕ್ಕೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಎಂತೂಸಿಯಾಸಮ್ ಬರ್ತಾ ಇತ್ತು ಗುರು. ಸೂಪರ್. ಬಾಬಾ ಬಾಬಾ, ಎಲ್ಲಿ ನೋಡಿದ್ರಲ್ಲಿ ಜನ ಬರ್ತಾನೆ ಅವರೇ ಗುರು. ಯೂಶ್ವಲ್ ಆಗಿ ವೀಕೆಂಡಲ್ಲಿ ಜನ ಜಾಸ್ತಿ ಇರ್ತಾರೆ, ಬಟ್ ಈ ಫೆಸ್ಟಿವಲ್ ಟೈಮ್ ಅಲ್ಲ, ಸೊ ಇಷ್ಟು ಜನ ತುಂಬ್ಕೊಂಡ್ಬಿಟ್ಟವ್ರೆ. ಬಟ್ ಒಂದು ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಇಂಡಿಯಾ ಅಲ್ಲಿ ಜಾತ್ರೆ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ತುಂಬಾನೇ ಜಾಸ್ತಿ ಏನಂತಾರೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ತುಂಬ ಜನ ದೇವಸ್ಥಾನದ ಹತ್ರ ಇರ್ತಾರೆ. ಬಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಆಚೆ ಈಚೆ ದೇವಸ್ಥಾನ ಬಿಟ್ಟು ಆಚೆ ಈಚೆ ಜನ ಸಖತ್ತಾಗಿ ತುಂಬಿ ತುಳುಕಾಡ್ತವ್ರೆ ಆಯ್ತಾ, ಮೆರವಣಿಗೆ ನೋಡೋಕ್ಕೋಸ್ಕರ, ಫೋಟೋ ತೆಗಿಯೋಕ್ಕೋಸ್ಕರ, ವಿಡಿಯೋ ತೆಗಿಯೋಕ್ಕೋಸ್ಕರ ಅಂತ. ಬಟ್ ಆ್ಯಕ್ಚುಲ್ ಆಗಿ ದೇವಸ್ಥಾನದ ಒಳಗಡೆ ಕಂಪ್ಯಾರಿಟಿವ್ಲಿ ತುಂಬಾನೇ ಕಡಿಮೆ ಜನ ಇದ್ದಾರೆ. ಸಾಯಂಕಾಲ ಭಗವಂತನ ಪೂಜೆ ಯಾವಾಗ ಮಾಡ್ತಾರಲ್ಲ ಅವಾಗ ಎಲ್ಲರೂ ಬಂದ್ಬಿಟ್ಟು ಇಲ್ಲಿ ಸೇರ್ಕೊಂತಾರೆ. ಸೊ ಅವಾಗ ಒಂಥರ ಹಬ್ಬದ ವೈಬ್ ಇಲ್ಲಿ ಬರುತ್ತೆ ನಿಮಗೆ ಅನ್ನೋದು ಒಂದು ಚಿಕ್ಕ ಅಬ್ಸರ್ವೇಷನ್ ನಂದು. ನಿಮಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ಮುಂದೆ ಹೋಗೋಣ. ಸೊ ದೇವಸ್ಥಾನದಿಂದ ಆಚೆ ಬಂದ ತಕ್ಷಣ ಇಲ್ಲಿ ನೋಡಿ ಫುಲ್ಲು ಚಿಕ್ಕ ಚಿಕ್ಕ ಅಂಗಡಿಗಳು ಎಲ್ಲ ಹಾಕೊಂಡು ಸೆಟಪ್ ಮಾಡ್ಕೊಂಡಿದ್ದಾರೆ. ನಮ್ಮ ಜಾತ್ರೆಯಲ್ಲಿ ಮಾಡ್ತಾರಲ್ಲ ಆ ಥರ ಎಷ್ಟೊಂದು ಬರೀ ತಿಂಡಿ ಪದಾರ್ಥಗಳೇನೆ ನನಗೆ ಕಾಣಿಸ್ತಾ ಇದ್ದಾವೆ. ವೆಜಿಟೇರಿಯನು, ನಾನ್ ವೆಜಿಟೇರಿಯನ್ ಎಲ್ಲನೂ ಸಿಗತ್ತೆ ನಿಮಗೆ. ಸೊ ಟೆನ್ಷನೇ ಬೇಡ ಆಯಿತಾ. ಸೊ ಈ ಥರ ಸೆಟಪ್ ಮಾಡಿರ್ತಾರೆ ನಿಮಗೆ. ಐಸ್ ಕ್ರೀಮು, ನಾನ್ ವೆಜ್ಜು, ದಾಂಗೋ ಎಲ್ಲ ಮಾರ್ತಾ ಇದ್ದಾರೆ. ಸೊ ಈ ಥರ ಸೆಟಪ್ ಮಾಡಿದ್ದಾರೆ ನೋಡಿ ಶಾಪ್ಗಳು, ಸಕ್ಕತ್ತಾಗಿದಾವೆ ಮಾತ್ರ, ಸೂಪರು. ಚಿಕ್ಕ ಚಿಕ್ಕ ಅಂಗಡಿಗಳು ಎಲ್ಲ ದಿವಸ ಇರಲ್ಲ ನಿಮಗೆ, ಯೂಶ್ವಲ್ ಆಗಿ ವೀಕೆಂಡಲ್ಲಿ ಇರುತ್ತೆ, ಅಥವಾ ಈ ಥರ ಜಾತ್ರೆ ಮತ್ತು ಹಬ್ಬ ಸ ಹಬ್ಬದ ಸಂದರ್ಭಗಳಲ್ಲಿ ತುಂಬ ಜಾಸ್ತಿ ನಿಮಗೆ ಇಲ್ಲಿ ನೋಡೋಕೆ ಸಿಗತ್ತೆ. ಸಖತ್ತಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಏನೋ ಫ್ರೂಟ್ ಮಾರ್ತವ್ರೆ, ಶುಗರ್ಡ್ ಕ್ಯಾಂಡಿ, ಆರೆಂಜ್ ಏನಿದೆಯಲ್ಲ ಆ ಥರದ್ದು ಆರೆಂಜು, ಆಮೇಲೆ ಸ್ಟ್ರಾಬೆರಿ ಎಲ್ಲ ಮಾರ್ತಾ ಇರ್ತಾರೆ.
Sanja Matsuri ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂತ ಹೇಳಿದ್ರೆ, ಈ ಜಪಾನ್ನಲ್ಲಿರುವ ಮಾಫಿಯಾ ಅವ್ರು ಏನಿದಾರಲ್ಲ ಅವ್ರು ಮಾತ್ರ ಸಖತ್ತಾಗಿ ಆಕ್ಟಿವ್ ಆಗಿರ್ತಾರೆ. ಇಲ್ಲಿ ನೋಡಿ, ನಾನು ಎದುರುಗಡೆ ಕಾಣ್ತಾ ಇದಾರಲ್ಲ, ಇವ್ರು ಬಂದ್ಬಿಟ್ಟು ಮೋಸ್ಟ್ ಫೇಮಸ್ ಯಕುಜಾಗಳು. ಸೊ ಇದೊಂದೇ ಟೈಮಲ್ಲಿ ಯಕುಜಾಗಳು ಅವ್ರ ಬಟ್ಟೆನ ತೆಗೆದ್ಬಿಟ್ಟು ಈ ಥರ ಫುಲ್ ಆನ್ ಫುಲ್ಲು ಡಿಸ್ಪ್ಲೇ ಮಾಡ್ತಾ ಇರ್ತಾರೆ, ಮೈ ತುಂಬ ಮಾಡ್ಕೊಂಡಿರೋ ಟ್ಯಾಟ್ಯೂಸು. ಆಯ್ತು, ಅವ್ರು ಏನು ಮೈಯಲ್ಲಿ ಕಾಣ್ತಾ ಇದೆಯಲ್ಲ ಅದು ಪೂರ್ತಿ ಟ್ಯಾಟೂಸ್ ಅದು. ಅವ್ರಲ್ಲಿ ಅವ್ರ ಮೈಯಲ್ಲಿ ಎಷ್ಟು ದೊಡ್ಡ ದೊಡ್ಡ ಟ್ಯಾಟ್ಯೂಗಳು ಇರ್ತಾವೋ ಅಷ್ಟು ಫೇಮಸ್ಸು ಅಥವಾ ಅಷ್ಟು ಲಾಯಲ್ಲು ಅವರು ಅಂತ ಅನ್ಕೊಂತಾರೆ, ಆಯ್ತಾ. ಸೊ ಅದು ಜಪಾನ್ನಲ್ಲಿ ಯಕುಜಾಗಳು ಲಾಯಲ್ಟಿ ತೋರಿಸುವಂಥ ಒಂದು ವಿಧಾನ. ಸೊ ಈ ಮಿಕೋಶಿ ಏನಿದೆಯಲ್ಲ, ಸ್ವಲ್ಪ ದೂರದಿಂದನೇ ಇರ್ತೀನಿ ನಾನು, ಬಟ್ ಇದು ಬಂದ್ಬಿಟ್ಟು ಯಕುಜಾ ಅವ್ರ ಮಿಕ್ ಮಿಕೋಶಿ. ಸೊ ಎಲ್ಲ ಯಕುಜಾ ಅವರು ಎತ್ಕೊಂಡು ಹೋಗ್ತಾವ್ರೆ. ನಾನು ಸ್ವಲ್ಪ ಇಲ್ಲಿಂದ ಬರೀ ಸೈಲೆಂಟಾಗಿ ವಿಡಿಯೋ ಮಾಡ್ಕೊಂಡ್ಬಿಟ್ಟು ಎತ್ಕೊಂಡು ಹೋಗ್ತಾ ಇರ್ತೀನಿ. ನೋಡಿ ಜಪಾನಿನ ಮಾಫಿಯಾ ಅಥವಾ ಯಕುಜಾನ. ನೋಡಿದ್ರಲ್ಲ, ಫೈನಲ್ ಆಗಿ ನಗರ ಪೂರ್ತಿ ಮೆರವಣಿಗೆ ಮುಗಿಸ್ಕೊಂಡ್ಬಿಟ್ಟು ಮಿಕೋಶಿಗಳು ಆ ದೇವಸ್ಥಾನದ ಎದುರಿಗೆ ಬಂದ್ಬಿಟ್ಟು ನಿಂತ್ಕೊಂತವೆ. ಸೊ ಅದು ಬಂದ್ಬಿಟ್ಟು ಮಿಕೋಶಿ ಮೆರವಣಿಗೆ ಪದ್ಧತಿ ಜಪಾನಲ್ಲಿರೋದು. ಸೊ ನಮ್ಮ ಇಂಡಿಯಾದ ತೇರಿನ ಪದ್ಧತಿ ಸಿಮಿಲರ್ ಟೈಪು ಅಂತ ನಾನು ಅನ್ಕೊಂತೀನಿ. ಸೊ ಅಷ್ಟು ಹೇಳ್ತಾ ಈ ವ್ಲಾಗಿನ ಎಂಡಿಗೆ ಬಂದಾಯಿತು ನಾವು. ಸೊ ಹೋಪ್ಫುಲಿ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ನನಗೆ ಗೊತ್ತಿರೋ ಏನೇನು ಇನ್ಫಾರ್ಮೇಷನ್ ಗೊತ್ತಿದೆಯೋ ಅದೆಲ್ಲ ಶೇರ್ ಮಾಡಿಬಿಟ್ಟು ಟೋಕಿಯೋನ ಒನ್ ಆಫ್ the biggest ಹಬ್ಬನ ನಿಮ್ಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಆಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಎಲ್ರಿಗೂ ತುಂಬ ತುಂಬ thank you. Subscribe ಮಾಡ್ಕೊಳ್ದಿರೋರಿಗೆ ಏನು ಪ್ರಾಬ್ಲಮ್ ಇಲ್ಲ, ಬಿಂದಾಸಾಗಿ ನಿಮ್ಮ ಟೈಮಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮನ್ನು ಸಿಗ್ತೀನಿ ನೆಕ್ಸ್ಟ್ ಸ್ಟಾಪಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ. ಎಲ್ಲವರೆಗೂ take care, love you, bye.